ಇಂಡು ಕೂಡ ಬಂತು ಎಲ್ಲ ಫ್ರೆಂಡ್ಸ್ ಎಲ್ಲ ಕಿಟ್ಟು ಚೊಮ್ಮೆ ಚೆನ್ನಾಗಿ ಚೊಮ್ಮೆ ಕೊಸಿ ಐತು ನಕ್.
ನಮ್ಮ ಮನೆಗೆ ಹಿಂದಿರುಗಿ ಬಂದಂತಹ ಅನುಭವ. ಯಾಕೆಂತ ಹೇಳಿದ್ರೆ ನಾವು ಕೆಲವು ಫ್ರೆಂಡ್ಸ್ಗಳನ್ನು ಸಾಧಾರಣ ಇಪ್ಪತ್ತೈದು ವರ್ಷ ನಂತರ ಇಲ್ಲಿ ಮೀಟ್ ಮಾಡಿದ್ದು.
ಬದ್ರಿಯದು ಒಂದು ವಿಶೇಷ ಏನು ಹೇಳಿದರೆ, ನನಗೆ ಅವ್ರದ್ದು ಪರಿಚಯ ಇಲ್ಲದಿದ್ದರೆ ಅವ್ರು ನನ್ನ ಪರಿಚಯ ಹಿಡಿದು ಬರ್ತಾರೆ. That is the beauty of Badriya.
So I grew up here, studying my higher primary, higher school, nursery I did here. So I miss being here. Uh, I had a wonderful experience, you know, with the teachers. I miss them a lot.
Campus ಮದೇ ಪಲುಂಡು, ಅದು ஒரு ವೈಬು ಮದೇ ಪಲುಂಡು. ಕಾಲ್ ಕ್ಯಾಂಪಸ್ ರೂಲ್ಕ ಕಾಲ್ ಬೈಕ ಮತ್ತಿಗೆ ஒரு ಚೈಲ್ಡ್ಹುಡ್ ಪೋಯೆ ಬಲ ಇತ್ತು ನಕ್. Really really felt happy, like ಅದು ஒரு happiness I can not express.
This was very good uh, program actually. This was needed uh, very uh, long before. Actually, to be very honest, we are very proud uh, uh, alumni of Badriya. So today's uh, there is a lot of challenges uh, management is facing. So it's our duty and responsibility to give back to our institution.
ನಾನು ಇವತ್ತು ಏನಾಗಬೇಕಾದ್ರೆ ನಮಗೆ ಅಪರ್ಚುನಿಟಿ ಕೊಟ್ಟಿರುವಂತಹ ಕಾಲೇಜ್ ಬದ್ರಿಯಾ. ಈ ಸ್ಟೇಜ್ ಕಾಣ್ತಾ ಇದೆ. ಈ ಸ್ಟೇಜಲ್ಲಿ ಫಸ್ಟ್ ಮಿಮಿಕ್ರಿ ಆರ್ಟಿಸ್ಟ್ ಆಗಿ ನಾನು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಿಂದ ಈ ಕಾಲೇಜಿನ ಪ್ರೋತ್ಸಾಹ, ಈ ಕಾಲೇಜಿನ ಗುರುಗಳ ಪ್ರೋತ್ಸಾಹ, ನಮ್ಮ ಫ್ರೆಂಡ್ಗಳಂಥ ಮುಕ್ತಾರ, ನಮ್ಮ ಕ್ಲಾಸ್ಮೇಟ್ಸ್ಗಳ ಪ್ರೋತ್ಸಾಹದಿಂದ ನಾನು ಒಂದು ಕಲಾವಿದ ಮಾತ್ರ ಅಲ್ಲ, ಒಂದು ಯೂನಿಯನ್ ಪ್ರೆಸಿಡೆಂಟ್ಸ್ ಆಗಿದೆ. ಅದಕ್ಕೋಸ್ಕರ ಇವತ್ತು ರಾಷ್ಟ್ರೀಯ ಅಥವಾ ಪ್ರ- ಅಂತಾರಾಷ್ಟ್ರೀಯ ಯಾವ ಕಾರ್ಯಕ್ರಮ ಹೋದರೂ ಸಹ ನಾನು ಒಂದೇ ಒಂದು ಹೇಳ್ತೀನಿ, ಇವತ್ತು ನಾನು ಯಾ ಏನು ಇದ್ದರೂ ಸಹ ಅದು it's a given of Badriya.
Badriya ನೂರು ವರ್ಷದ ಈ ಕಾಲಾವಧಿಯಲ್ಲಿ ಬೆಳೆದದ್ದು ತುಂಬ ಬೆಳೆದಿದೆ, ಆದರೆ ಇನ್ನೂ ಬೆಳಿಬೇಕು. ಅದಕ್ಕೆ ಹಳೆ ವಿದ್ಯಾರ್ಥಿಗಳು ಮುಂದೆ ಬಂದಿದ್ದಾರೆ. ಅದೇ ರೀತಿ ಮುಂದಕ್ಕೆ ಒಳ್ಳೆ ಚಂದಕ್ಕೆ ಬದ್ರಿಯಾವನ್ನು ಕಟ್ಟುವುದಕ್ಕೆ ನಮ್ಮ ಅಲ್ಯೂಮಿನಿ ಅಸೋಸಿಯೇಷನ್ ಅವರು ತುಂಬ ಪ್ರಯತ್ನ ಪಟ್ಟರೆ ಇನ್ಶಾಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕಾಲೇಜಾಗಿ ಮತ್ತು ಎಲ್ಲ ರೀತಿಯ ಆಡಳಿತ ಮಂಡಳಿಯ ಸಹಕಾರ ಎಲ್ಲವನ್ನು ತಗೊಂಡು ಬೆಳಿಬೋದು.
ನಮ್ಮ ಮನೆಗೆ ಹಿಂದಿರುಗಿ ಬಂದಂತಹ ಅನುಭವ. ಯಾಕೆಂತ ಹೇಳಿದರೆ ನಾವು ಕೆಲವು ಫ್ರೆಂಡ್ಸ್ಗಳನ್ನು ಸಾಧಾರಣ ಇಪ್ಪತ್ತೈದು ವರ್ಷ ನಂತರ ಇಲ್ಲಿ ಮೀಟ್ ಮಾಡಿದ್ದು. ಇಪ್ಪತ್ತೈದು ವರ್ಷ ನಂತರ ಮೀಟ್ ಮಾಡಿದಾಗ ನಮಗೆ ಆ ಕಾಲೇಜ್ ಡೇಸ್ ಎಷ್ಟು ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಅಂತ ಹೇಳಿದರೆ ಆ ನಾವು ಅಷ್ಟು ಕ್ಲೋಸ್ ಇದ್ದೆವು. ಆ ಇದು ಅದೇ ಮತ್ತೆ ನಮಗೆ ನೆನಪಿಗೆ ಬಂದಾಯಿತು. ನಾವು ಮತ್ತೆ ಸ್ಟೂಡೆಂಟ್ಸ್ ಲೈಫ್ ಇದು ನೆನಪು ನೆನಪಾಯ್ತು ನಮಗೆ ಇಲ್ಲಿ. ನಮ್ಮ ಈ ಇನ್ಸ್ಟಿಟ್ಯೂಷನಲ್ಲಿ ಹೆಚ್ಚಿನ ಜನರು ಅಂದರೆ ಅತ್ಯುತ್ತಮ ಗ್ರೇಡ್ನಲ್ಲಿ ಮಾರ್ಕ್ ಮಾರ್ಕಲ್ಲಿ ಪಾಸಾಗಿ ಬಂದವರಲ್ಲ. ಇಲ್ಲಿಗೆ ಬರುವಾಗ ಬರುವಾಗ ಒಂದು second class, third class marks ಇಟ್ಕೊಂಡು ಬಂದವರು. ಬಟ್ ಇಲ್ಲಿ ಅವರ ಪರ್ಸನಾಲಿಟಿಯನ್ನು ಯಾವ ರೀತಿ ಬಿಲ್ಡಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಬದ್ರಿಯಾ ಇನ್ಸ್ಟಿಟ್ಯೂಷನಲ್ಲಿ ಹೋದವರು ಹೆಚ್ಚಿನ ಈ ಸ್ಟೂಡೆಂಟ್ಸ್ ಇದ್ದಾರಲ್ಲ, ಓಲ್ಡ್ ಸ್ಟೂಡೆಂಟ್ಸ್, ಅವರು ಆಂಟ್ರಪ್ರಿನರ್ಸ್ ಆಗಿದ್ದಾರೆ, ಅವ್ರು ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ, ಇಂಟರ್ನ್ಯಾಷನಲ್ ಬಿಸ್ನೆಸ್ ಸೆಟಪ್ ಮಾಡಿದ್ದಾರೆ.
ನಾನು ನೈನ್ಟೀನ್ ಏಯ್ಟಿ ಫೋರಲ್ಲಿ P U C P U C pass out. ಆವಾಗ ನಮಗೆ ಖಾದರ್ ಸರ್ ಇದ್ದರು, ಪ್ರಿನ್ಸಿಪಾಲ್ ಆಗಿ ಖಾದರ್ ಸರ್ ಇದ್ದರು. ಆ ಕಾಲಘಟ್ಟದಲ್ಲಿ ಬದ್ರಿಯದು ಶೇಪೇ ಚೇಂಜ್ ಮಾಡಿದ್ರು ಅವರು.
ಈ ಬದ್ರಿಯಾ ಸಂಸ್ಥೆಗೆ ತೊಂಬತ್ನಾಲ್ಕರಲ್ಲಿ ಹೋದವರನ್ನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಂದು ನಮ್ಮ ಎಲ್ಲ ಏನು ನಾವು ಅವತ್ತು ಕಲಿತಂಥ ವಿದ್ಯಾರ್ಥಿಗಳು, ನಮ್ಮೊಟ್ಟಿಗಿದ್ದಂಥ ವಿದ್ಯಾರ್ಥಿಗಳು, ನಮ್ಮ ಸ್ನೇಹಿತರನ್ನು ಒಗ್ಗೂಡಿಸುವಂಥ ಕೆಲಸ ಮಾಡಿದ್ದಕ್ಕೆ ಅವರಿಗೆ ನಾವು ಇವತ್ತು ಅಭಿನಂದನೆಯನ್ನು ಸಲ್ಲಿಸಬೇಕಾಗಿದೆ. ನಮ್ಮ ಅವತ್ತಿನ ಪ್ರಾಂಶುಪಾಲರಿದ್ದರು, ನಮ್ಮೊಟ್ಟಿಗೆ ಕಲಿತಂಥ ವಿದ್ಯಾರ್ಥಿಗಳಿದ್ದರು, ನಮ್ಮ ಹಿಂದೆ ಮುಂದೆ ಕೂಡ ಸಾಲಿನಲ್ಲಿ ಕಲಿತ ವಿದ್ಯಾರ್ಥಿಗಳಿದ್ದರು. ಎಲ್ಲರನ್ನ ನೋಡುವಾಗ ಭಾಳ ಸಂತೋಷ ಇದೆ.
ನನಗೆ ತುಂಬ ಖುಷಿ ಆಗ್ತಿದೆ. I never expected. ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಮಕ್ಕಳಿದ್ದಾರೆ. ಬದ್ರಿಯದು ಒಂದು ವಿಶೇಷ ಏನು ಹೇಳಿದರೆ, ನನಗೆ ಅವ್ರದ್ದು ಪರಿಚಯ ಇಲ್ಲದಿದ್ದರೆ ಅವ್ರು ನನ್ನ ಪರಿಚಯ ಹಿಡಿದು ಬರ್ತಾರೆ. That is the beauty of Badriya.
ಈಗ ಇವತ್ತು ಎಲ್ಲ ವಿದ್ಯಾರ್ಥಿಗಳು ಬಂದರು ನಿಮ್ಮ ಆ, ಹೇ- ಹೇಗೆ ಅನಿಸ್ತು ಅವರನ್ನು ನೋಡಿ ನಿಮಗೆ?
ನನಗೆ ನನ್ನ ವಿದ್ಯಾರ್ಥಿಗಳಂದರೆ ತುಂಬ ಇಷ್ಟ ಯಾವತ್ತು. Right from the time I joined Badriya and until now, I always love Badriya students.
ನಮಗೆ ಬೇಕಾದಷ್ಟು ನಾವು ಕಲಿತ ಅವರನ್ನು ಇವತ್ತು ನಮಗೆ ಒಂದು ಒಗ್ಗೂಡಿಸಿ ನಮಗೆ ಎಷ್ಟೋ ವರ್ಷದಿಂದ, ಬಹುಶಃ ಒಂದು ಮೂವತ್ತು ಮೂವತ್ತೆರಡು ವರ್ಷದಿಂದ ಸಿಗದಂತಹ ನನ್ನ ಆ ಕ್ಲಾಸ್ಮೇಟ್ ರವರು ಇವತ್ತು ಸಿಕ್ಕಿದ್ದಾರೆ. ಅದೇ ನನಗೆ ಒಂದು ಸಂತೋಷ. ಒಂದು ದೇವರ ಹತ್ರ ಏನು ಪ್ರಾರ್ಥನೆ ಅಂತ ಹೇಳಿದರೆ, ಈ ಬದ್ರಿಯಾ ಸಂಸ್ಥೆಯು ಇನ್ನು ಒಳ್ಳೆಯ ಒಂದು ಮಟ್ಟಕ್ಕೆ ಏರಬೇಕು ಅಂತ ಹೇಳುವುದು ಒಂದು ನನ್ನ ಆಸೆ ಆಗಿರುತ್ತದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.